ಓಂ ಅಸ್ತು ತೇಜಸ್ವಿನೋಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇ ಮಹಿ ಸಹಸ್ಸಹ ವೀರ್ಯಂ ಕೃಷೀಮಹಿ ಅದಃ ಪೂರ್ಣಂ ಜಗತ್ಪ್ರಾಣಾನ್ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. 7, 8, 9 ಈ ಮೂರು ಅಧ್ಯಾಯಗಳಲ್ಲಿ ಹದವಾಗಿ ಸಾಧನೆಯ ಮೆಟ್ಟಿಲನ್ನು ಮೇಲಕ್ಕೆ ಕಟ್ಟುತ್ತಾ ಕಟ್ಟುತ್ತಾ ಉಪ್ಪರಿಗೆಯ ತಟವನ್ನು ಮುಟ್ಟುವ ಹಂತಕ್ಕೆ ನಮ್ಮನ್ನು ಗಟ್ಟಿಗೊಳಿಸ್ತಾ ಬಂದರು. ಅಂದರೆ ಪರಮಾತ್ಮನ ಪರಿಚಯವನ್ನು 9ನೇ ಅಧ್ಯಾಯದಲ್ಲಿ ಗತಿ ಭರ್ತ, ಅವನು ಸೂಕ್ಷ್ಮ, ಅವನು ಸ್ಥೂಲ, ಈ ಇಡೀ ಜಗತ್ತಿನ ಎಲ್ಲವನ್ನೂ ಬೇರೆ ಬೇರೆ ರೀತಿಯಿಂದ ಮಾಥ, ಧಾತ, ಪಿತಾಮಹ ಅನ್ನುವ ಸಂಗತಿಗಳನ್ನು ಹೇಳಿದರು. ಇಷ್ಟು ಹೇಳಿದ ಮೇಲೆ ಇನ್ನೂ ಅವನಿಗೆ ತನ್ನ ವಿಭವಗಳನ್ನು, ವಿಭುರೂಪಗಳನ್ನು ಪರಿಚಯಿಸಬೇಕು ಅಂತ arjuna ಎಷ್ಟಾದರೂ ಅವನ ಆತ್ಮೀಯ ಅಲ್ವಾ. ಭೂಯ ಏವ ಮಹಾಬಾಹೋ ಶೃಣುಮೇ ಪರಮಂ ವಚಃ ಯತ್ತೇಹಂ ಪ್ರಿಯಮಾಣಾಯ ವಕ್ಷ್ಯಾಮಿ ಹಿತಕಾಮ್ಯಯ. ನಿನ್ನ ಮೇಲಿನ ಅತ್ಯಂತ ಪ್ರೀತಿ, ನಿನಗೆ ಪ್ರೀತಿ ಉಂಟು ಮಾಡಬೇಕು ಅನ್ನುವಂತಹ, ಸುಖ ಉಂಟು ಮಾಡಬೇಕು ಅನ್ನುವ ನನ್ನ ಅದಮ್ಯ ಆಸೆಯ ಭರದಿಂದ ನನ್ನ ವಿಭೂತಿಯ ರೂಪಗಳನ್ನು ನಿನಗೆ ಪರಿಚಯಿಸಿಕೊಡ್ತೇನೆ. ಜಗತ್ತಿನ ಎಲ್ಲದರಲ್ಲೂ ನೆಲೆಸಿದ ನನ್ನಲ್ಲಿ ಮತ್ತು ಮತ್ತು ವಿಶೇಷವಾದ ಒಂದೊಂದು ಸ್ಥಾನ ಸಂಬಂಧಗಳನ್ನು ಕಲ್ಪಿಸಿಕೊಟ್ಟದ್ದನ್ನು ನಾನು ನಿನಗೆ ಅರ್ಥ ಮಾಡಿಸ್ತೇನೆ. ಇದು ಸಾಮಾನ್ಯ ವಿಷಯ ಅಲ್ಲ. ಈಗ ಅಕ್ಷರಗಳ ಗುಂಪು ಅಂತ ತೆಗೆದುಕೊಂಡಾಗ ಅದರಲ್ಲಿ ಹಿರಿದಾದದ್ದು ಯಾವುದು? ಅಕ್ಷರಾಣಾಂ ಅಕಾರೋಸ್ಮಿ ದ್ವಂದ್ವ ಸಾಮಾಸಿಕಸ್ಯ ಚ. ಸಮಾಸಗಳು ಅಂತ ಬಂದಾಗ ಅದರಲ್ಲಿ ದ್ವಂದ್ವ ಸಮಾಸದಲ್ಲಿದ್ದೇನೆ. ನಕ್ಷತ್ರಗಳು ಅಂತ ಬಂದಾಗ ಅದರಲ್ಲಿ ಶಶಿಯಲ್ಲಿದ್ದೇನೆ. ಜ್ಯೋತಿರ್ಮಂಡಲದ ದೊಡ್ಡ ದೊಡ್ಡ ದೇವತೆಗಳು ಅಂತ ಬಂದಾಗ ಅದರಲ್ಲಿ ನಾನು ಸೂರ್ಯನಲ್ಲಿದ್ದೇನೆ. ರುದ್ರರ ಗುಂಪಿನಲ್ಲಿ ನಾನು ಶಂಕರನಿದ್ದೇನೆ. ಆದಿತ್ಯರ ಗುಂಪಿನಲ್ಲಿ ನಾನು ವಿಷ್ಣು ಇದ್ದೇನೆ. ಅಷ್ಟವಸುಗಳ ಗುಂಪಿನಲ್ಲಿ ನಾನು ಅಗ್ನಿ ಇದ್ದೇನೆ. ಹೀಗೆ ಪ್ರತಿಯೊಂದು ಸಂಗತಿಯನ್ನು ಕೂಡ ಬಿಡದೆ, ಅಂದರೆ ಗುಣಗಳಲ್ಲಿ, ಕ್ರಿಯೆಗಳಲ್ಲಿ, ವಸ್ತುಗಳಲ್ಲಿ ಎಷ್ಟು ಎಷ್ಟು ಕಡೆ ವ್ಯಾಪ್ತಿಯನ್ನು ಹೇಳಲಿಕ್ಕೆ ಬರುತ್ತೋ, ಮುನಿಗಳಲ್ಲಿ ನಾನು ವ್ಯಾಸನಾಗಿ ಇದ್ದೇನೆ. ಅಂದರೆ ಎಲ್ಲ ಋಷಿಗಳಿಗೂ ಋಷಿ ನಾನೇ, ಎಲ್ಲ ದೇವತೆಗಳಿಗೂ ದೇವತೆ ನಾನೇ, ಎಲ್ಲ ಗುಣಗಳಿಗೂ ಗುಣ ನಾನೇ, ಎಲ್ಲ ಕ್ರಿಯೆಗಳಿಗೂ ಕ್ರಿಯೆ ನಾನೇ, ಎಲ್ಲ ನಾಮಗಳಿಗೂ ನಾಮ ನಾನೇ. ಯಾಕೆಂದರೆ ಯೋ ದೇವಾನಾಂ ನಾಮಧ ಏಕ ಏವ, ದೇವತೆಗಳ ಎಲ್ಲ ನಾಮಧಾರಕ ನಾನೇ ಆಗಿ ಇದ್ದು ಜಗತ್ತಿನ ಎಲ್ಲವನ್ನೂ ಕೂಡ ಮೊದಲು ಹೊತ್ತಂಥವನು ನಾನೇ. ಮತ್ತೆ ಹೊರಿಸ್ತಾ ಬಂದಿದ್ದೇನೆ ಉಳಿದವರಿಗೆ. ಯಾಕೆ ಇದನ್ನು ಪರಿಚಯ ಮಾಡಿಕೊಟ್ಟ ಅಂದರೆ, ಇದು ವಾಕ್ ಪ್ರತ್ಯಕ್ಷ. ಮಾತಿನ ಮೂಲಕ ಜಗತ್ತಿನಲ್ಲಿ ಭಗವಂತನ ಅಸ್ತಿತ್ವವನ್ನು ಭಗವಂತನೇ ಬಿಟ್ಟುಕೊಡ್ತಾ ಇದ್ದಾನೆ ಅಂತ ಅನ್ನುವುದು ಒಂದು ದೊಡ್ಡ ರಹಸ್ಯದ ರಿವಿಲ್. ಅದು ಮನಸ್ಸಿನೊಳಗೆ ಹಂತ ಹಂತವಾಗಿ ಆಯುಧಗಳು ಅಂತ ಬಂದಾಗ ಅದರಲ್ಲಿ ನಾನು ವಜ್ರದಲ್ಲಿದ್ದೇನೆ, ವೇದಗಳಲ್ಲಿ ಬಂದಾಗ ನಾನು ಸಾಮದಲ್ಲಿದ್ದೇನೆ, ಹೀಗೆ ಏನು ಬಿಡಿಸಿ ಹೇಳಿದರೂ ಅದರಲ್ಲಿ ಪ್ರತಿಯೊಂದರಲ್ಲೂ ಒಂದು ವಿಶಿಷ್ಟವಾದ ಗುಣ. ಅಶ್ವತ್ಥ ಸರ್ವವೃಕ್ಷಾಣ, ಎಲ್ಲ ವೃಕ್ಷಗಳಲ್ಲಿ ನಾನು ಅಶ್ವತ್ಥದಲ್ಲಿ ನೆಲೆಸಿದ್ದೇನೆ. ಯಾವುದು ಅತ್ಯಂತ ಅಪರೂಪದ್ದು, ಯದ್ಯದ್ ವಿಭೂತಿ ಮತ್ಸತ್ವಂ ಶ್ರೀಮದೂರ್ಜಿತಮೇವ ವಾ ತತ್ತದೇವಾವಗಚ್ಚತ್ವಂ ಮಮ ತೇಜೋಂಶ ಸಂಭವಂ. ರಾತ್ರಿ ಹಗಲು ನಿದ್ದೆಗೆಟ್ಟು ಜಗತ್ತಿನ ರಕ್ಷಣೆಗೋಸ್ಕರ ಒಬ್ಬ ನಾಯಕನಿದ್ದೇನೆ ಅಂತಂದರೆ ಅಲ್ಲಿ ನಾನಿದ್ದೇನೆ ಅಂತ ಅರ್ಥ. ಯಾವುದೇ ಭಗವಂತನ ವಿಶಿಷ್ಟವಾದ ಒಬ್ಬ ಸಂಗೀತಗಾರ ತುಂಬ ಚೆನ್ನಾಗಿ ಸಂಗೀತ ಹಾಡ್ತಾನೆ ಅಂತಂದರೆ ಆ ಸಂಗೀತದಲ್ಲಿ ನಾನಿದ್ದೇನೆ, ಆ ಸಂಗೀತಗಾರನಲ್ಲಿ ನಾನಿದ್ದೇನೆ. ಯಾರೋ ಒಬ್ಬ ಚೆನ್ನಾಗಿ ನುಡಿಸ್ತಾನೆ, ಯಾವುದೋ ಒಂದು ವಾದ್ಯವನ್ನು ಬಾರಿಸ್ತಾನೆ, ಯಾವುದೋ ಒಂದು ವಾದ್ಯವನ್ನು ಊದುತ್ತಾನೆ, ಅಲ್ಲಿಯೂ ವಿಶಿಷ್ಟವಾಗಿ ಅವನಲ್ಲಿ ಆ ಸಾಮರ್ಥ್ಯ ಬಂದಿದೆ ಅಂದರೆ ಅದರಲ್ಲಿ ನಾನು ಇದ್ದೇನೆ. ಅಲ್ಲ ಏನ್ರಿ ಎಲ್ಲ ನಾನು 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 ಅಂತ ದೇವರು ಹೇಳ್ಕೊಳ್ತಾನೆ. ಅಲ್ಲ ರೀ, ಅವನು ಹೇಳ್ಕೊಳ್ಳೋದಲ್ಲ, ಇರುವುದದು. ಇರುವುದನ್ನು ಇರುವುದು ಹೇಳುವುದು ಬೇರೆ, ಇಲ್ಲದೇ ಇರುವುದನ್ನು ನಾನು ಅಂತ ಹೇಳ್ಕೊಂಡಾಗ ಬೇರೆ, ಅದರ ಅಭಿಪ್ರಾಯವೇ ಬೇರೆ. ಯಾಕೆ ಅಂದರೆ ಆ ಅನುಭವವನ್ನು ಋಷಿಗಳು ಪಡೆದದ್ದನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಸುಮ್ಮನೆ ಹೊಗಳಬೇಕು, ದೊಡ್ಡದಾಗಿಸಬೇಕು, ಕೆಲವೊಂದು ಸರ್ತಿ ಹಾಗಾಗತ್ತೆ. ಕೆಲವು ಸಂಗತಿಗಳನ್ನು ಸುಮ್ಮನೆ ನಾವು ಎಕ್ಸಾಗ್ರೇಟ್ ಮಾಡಬೇಕಾಗಿದೆ. ಆ ಕಂಪನಿ ಏನು ಇರುವುದಿಲ್ಲ, ನಾವೇ ಫಸ್ಟ್, ಪತ್ರಿಕಾ ರಂಗದಲ್ಲಿ ನಾವೇ ಫಸ್ಟ್, ಮಾಧ್ಯಮ ರಂಗದಲ್ಲಿ ನಾವೇ ಫಸ್ಟ್, ಕಂಪನಿಗಳಲ್ಲಿ ನಾವೇ ಫಸ್ಟ್, ಹೀಗೆ ಹೇಳಿಕೊಳ್ಳುವುದಿರುತ್ತೆ. ಎಲ್ಲರೂ ಹೇಳ್ತಾ ಇರ್ತಾರೆ, ಆ ಪತ್ರಿಕೆಯವರು ಹೇಳ್ತಾರೆ, ಈ ಮಾಧ್ಯಮದವರು ಹೇಳ್ತಾರೆ, ಈ ಸಂಸ್ಥೆಯವರು ಹೇಳ್ತಾರೆ, ಈ ಯಾವುದೇ ಸ್ಪೋರ್ಟ್ಸಲ್ಲಿ ತೆಗೆದುಕೊಂಡವರು ಯಾವುದೇ ದಾರಿಯಲ್ಲಿ ಹೋದಾಗಲೂ ತಾವು ಅಂತ ಹೇಳ್ಕೊಳ್ಳೋದು ಬೇರೆ, ಹೇಳಿಕೊಳ್ಳದೆಯೂ ಇರುವುದು ಬೇರೆ. ಗೀತೆಯಲ್ಲಿ ಕೃಷ್ಣ ಹೇಳಿದ ಮಾತು ಇದು ಇವತ್ತು ನಿನ್ನೆಯದ್ದಲ್ಲ. ಇವತ್ತು ಪೇಪರಲ್ಲಿ ಬಂದ ಸುದ್ದಿ ನಾಳೆ ರದ್ದಿ. ಆದರೆ ಈ ಗೀತೆಯಲ್ಲಿ ಬಂದ ಸುದ್ದಿ ಇನ್ಯಾವತ್ತಿಗೂ ಕೂಡ ಮತ್ತೆ ಮತ್ತೆ ನಮಗದು ಬುದ್ಧಿಯ ಬುತ್ತಿ, ಅದು ಯಾವತ್ತೂ ಕೂಡ ಅದು ದಾರಿ ಕೆಡಲಿಕ್ಕೆ ಸಾಧ್ಯ ಇಲ್ಲ. ಸುಲಭದ್ದೇನು ಅಂದರೆ, ಬೆಳಕು ಅಂತ ಅನ್ನುವ ರಾಶಿ ಪ್ರಪಂಚದಲ್ಲಿ ನಮಗೆ ಅತ್ಯಂತ ಹೆಚ್ಚು ಬೆಳಕು ಕೊಡುವಂಥದ್ದು ಯಾವುದು? ಸೂರ್ಯ. ಅದು ಸತ್ಯ, ಅದರಲ್ಲಿ ಮತ್ತೆ ವಿವಾದ ಇಲ್ಲ. ಸೂರ್ಯ ಪ್ರತ್ಯಕ್ಷ ದೇವತಾ. ಆದರೆ ಬರೀ ಜಡ ಅನ್ನೋದು ಒಂದು ಅನುಗ್ರಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಜಡಕ್ಕೆ ಅನುಗ್ರಾಹಕ ಶಕ್ತಿ ಇಲ್ಲ. ಜಡದೊಳಗೆ ನೆಲೆಸಿದ ಚೇತನವೇ ನಮ್ಮನ್ನು ಅನುಗ್ರಹಿಸಲಿಕ್ಕೆ ಸಾಧ್ಯ. ಆ ಚೇತನಕ್ಕೂ ಕೂಡ ಒಂದು ಮಿತಿ ಇದೆ. ಆ ಮಿತಿಯುಳ್ಳ ಚೇತನಕ್ಕೂ ಕೂಡ ಅತ್ಯಂತ ಹೆಚ್ಚಿನ ಗತಿಯನ್ನು ಕಲ್ಪಿಸುವಂತಹ ವ್ಯಕ್ತಿತ್ವ ಅದು ಭಗವಂತನದ್ದಾದ್ರಿಂದಾಗಿ ಭಗವಂತ ಪ್ರತಿಯೊಂದು ದೃಷ್ಟಿಯಿಂದಲೂ ಕೂಡ ತನ್ನನ್ನು ತೆರೆದಿಡುವಂತಹ ಪ್ರಯತ್ನವನ್ನು ಅರ್ಜುನನಿಗಾಗಿ ಈ ಮಾತುಗಳ ಮೂಲಕ ನಡೆಸಿ ನಮ್ಮನ್ನು ರಕ್ಷಿಸ್ತಾನೆ, ಅನುಗ್ರಹಿಸ್ತಾನೆ ಅನ್ನುವ ಹೆಚ್ಚಳವನ್ನು ಈ ಅಧ್ಯಾಯದ ತುಂಬ ಕಾಣ್ತೇವೆ. ಕೊನೆಗೆ ಅವನು ಹೇಳಿದ ಮಾತು ಯದ್ಯದ್ ವಿಭೂತಿ ಮತ್.
ಯಾವುದ್ಯಾವುದು ವಿಭೂತಿ ಮತ್, ವಿಭೂತಿ ಅಂತಂದರೆ ವಿಶಿಷ್ಟತ್ವೇನ ಬೆಳವಣಿಗೆಗೆ ಕಾರಣವಾದಂತಹ ಶಕ್ತಿ. ಎಲ್ಲಕ್ಕೂ ವೈಶಿಷ್ಟ್ಯ ಅನ್ನೋದು ಇದ್ದೇ ಇರುತ್ತೆ. ಒಂದು ಗಿಡ ಅದರಲ್ಲೊಂದು ವೈಶಿಷ್ಟ್ಯ ಇದೆ, ಒಂದು ಕಲ್ಲು ಅದರಲ್ಲೊಂದು ವೈಶಿಷ್ಟ್ಯ ಇದೆ, ಒಂದು ಹುಳ ಅದರಲ್ಲೊಂದು ವೈಶಿಷ್ಟ್ಯ ಇದೆ. ವಿಶೇಷತೆ ಇಲ್ಲದ ಒಂದು ವಸ್ತು ಇಲ್ಲ. ಅನಂತ ಜೀವರಾಶಿಗಳಲ್ಲಿ ಅನಂತ ವಿಶೇಷತೆ ಅಂತ ಅನ್ನೋದು ನಿರಂತರ ತುಂಬಿದೆ. ಆ ಎಲ್ಲ ವಿಶೇಷತೆಗಳಿಗೂ ಕಾರಣವಾದಂತಹ ಪ್ರೇರಣಾ ಶಕ್ತಿಯಾಗಿ ಒಂದೇ ವಸ್ತುವಿನಲ್ಲಿ ಅನಂತ ವಿಶೇಷಗಳಿರುತ್ತೆ ಖಂಡಿತ. ಇಲ್ಲದೆ ನಮಗೆ ಗೊತ್ತಿಲ್ಲ ಆಗಿರಬಹುದು, ನಾವದನ್ನು ಅನುಸಂಧಾನ ಮಾಡಿಲ್ಲ ಆಗಿರಬಹುದು. ಅಂದರೆ ಪ್ರತಿ ವಸ್ತುವಿಗೂ ಸಂಬಂಧಪಟ್ಟಂತಹ ಗುಣಗಳ ದೊಡ್ಡ ಮೊತ್ತ ಏನಿದೆ ಅದು ಭಗವಂತನಿಂದಲೇ ಪ್ರಕಟಗೊಳ್ಳುವಂಥದ್ದು. ಪ್ರಕಟಗೊಳ್ಳುವಂತಹ ಆ ಎಲ್ಲ ಶಕ್ತಿಗಳಿಗೆ ನಾವು ಸಾಕ್ಷಿಗಳಾಗ್ತೇವೆ ಎಷ್ಟೋ ಸಲ. ಅದು ನಮ್ಮ ಭಾಗ್ಯ. ಆ ಜಲಪಾತ ಇರಬಹುದು, ಮೋಡಗಳ ರಾಶಿ ಇರಬಹುದು, ಮರಗಳ ತೂಗುವಿಕೆ ಇರಬಹುದು, ಬೀಸುವ ಗಾಳಿ ಇರಬಹುದು, ಕಾಮನ ಬಿಲ್ಲು ಇರಬಹುದು, ಹಕ್ಕಿಗಳ ಚಿಲಿಪಿಲಿ ಇರಬಹುದು, ನೂರಾರು ಥರದ ಹೂಗಳ ರಾಶಿ ಉದುರುವುದಿರಬಹುದು, ಅದರ ಪರಿಮಳ ಚೆಲ್ಲುವುದಿರಬಹುದು, ಮನಸ್ಸಿಗೆ ಮುದ ನೀಡುವಂತಹ ಈ ಎಲ್ಲ ಕಂಗಳನ್ನು ತಣಿಸುವಂತಹ ಗುಣಗಳೇನಿವೆ ಪ್ರಕೃತಿಯಲ್ಲಿ, ಅದು ನನ್ನ ವಿಶೇಷವಾದ ಅಭಿವ್ಯಕ್ತಿಗೆ ಕಾರಣವಾದದ್ದು, ನನ್ನನ್ನು ಅರಿಲಿಕ್ಕೆ ಅದೆಲ್ಲವೂ ಕೂಡ ಒಂದು ಮಾಧ್ಯಮವಾಗುವಂಥದ್ದು ಅಂತ ಕೃಷ್ಣ ಈ ಅಧ್ಯಾಯದಲ್ಲಿ ತಿಳಿಸಿದ ಬಳಿಕ ಮತ್ತು ಇದನ್ನು ಹೆಚ್ಚು ಸಾಕ್ಷೀಕೃತಗೊಳಿಸಿಕೊಳ್ಳಬೇಕು ನಾನು ಅನ್ನುವ ಬಯಕೆಯನ್ನು arjuna ಇಡ್ತಾನೆ. ಆಗ ಕೃಷ್ಣ ತನ್ನ ವಿಶ್ವರೂಪವನ್ನು ಮುಂದಿನ ಅಧ್ಯಾಯದಲ್ಲಿ ತೋರಿಸ್ತಾನೆ. ಬಹಳ ಸುಂದರವಾದ ಅಧ್ಯಾಯ, ಬಹುಶಃ ಪರಮಾತ್ಮನನ್ನು ಪರಿಚಯಿಸುವುದಕ್ಕೋಸ್ಕರವೇ ಕೊಟ್ಟ ಅಧ್ಯಾಯ. ಇದನ್ನು ಯಾರು ಮನಸ್ಸಿಟ್ಟು ಓದ್ತಾನೋ, ಗೀತೆ ಯಾವ ಅಧ್ಯಾಯ ಓದಿದರೂ ಅದಕ್ಕೆ ವಿಶೇಷವಾದ ಫಲ ಇದೆ ಅಂತ ಪದ್ಮಪುರಾಣದಲ್ಲಿ ಪ್ರತ್ಯೇಕ ಒಂದೊಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಒಂದು ಕಥೆ ಹೇಳ್ತಾರೆ. ಅದರಿಂದ ಯಾರು ಫಲ ಪಡೆದು ಅಂತ. ಅದರ ಉದ್ದೇಶ ಅದರ ಎಕ್ಸಾಗರೇಷನ್ ಅಲ್ಲ, ಅದರ ಅನಿವಾರ್ಯತೆ. ಅದನ್ನು ಅಧ್ಯಯನ ಮಾಡಬೇಕು, ಆ ಮಾಡುವುದರಿಂದ ವಿಶೇಷವಾದ ಫಲವನ್ನು ಪಡೆದೇ ಪಡಿತಾನೆ ಅನ್ನುವ ಭರವಸೆಯನ್ನು ತುಂಬುವುದಕ್ಕಾಗಿ ಅಂಥ ಮಾತುಗಳನ್ನು ಆಡ್ತಾರೆ. ಆ ಮಾತುಗಳಿಗೆ ಮತ್ತೆ ಮುಂದಿನ ಅಧ್ಯಾಯದ ಚಿಂತನೆಯಲ್ಲಿ ಸೇರೋಣ. ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರ. ಓಂ ತತ್ಸತ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.